Welcome to N J Education Center. ಈ ದಿನ ತರಗತಿಯಲ್ಲಿ ನಾನು ಮೌಲ್ಯ ಶಿಕ್ಷಣ ವಿಷಯಕ್ಕೆ ಸಂಬಂಧಿಸಿದ ಸಿಲೆಬಸ್ ಬಗ್ಗೆ ಚರ್ಚಿಸುತ್ತಿದ್ದೇನೆ. ಮೌಲ್ಯ ಶಿಕ್ಷಣ ವಿಷಯದಲ್ಲಿ ಐದು ಅಧ್ಯಾಯಗಳಿರ್ತವೆ. ಅದರಲ್ಲಿ ನಾನು ಈ ತರಗತಿಯಲ್ಲಿ ಮೂರು ಅಧ್ಯಾಯಗಳ ಬಗ್ಗೆ ಚರ್ಚಿಸುತ್ತಿದ್ದೇನೆ. ಅಧ್ಯಾಯ ಒಂದು, ಮೌಲ್ಯಗಳ ಪರಿಚಯ. ಅದರಲ್ಲಿ ಮೌಲ್ಯಗಳ ಪರಿಕಲ್ಪನೆ, ಸ್ವರೂಪ ಮತ್ತು ಮಹತ್ವ. ಎರಡನೇದಾಗಿ ಮೌಲ್ಯಗಳ ವರ್ಗೀಕರಣ. ನಾವು ಇದರಲ್ಲಿ ವೈಯಕ್ತಿಕ ಮತ್ತು ಸಾಮಾಜಿಕ, ಸ್ವಾಭಾವಿಕ ಮತ್ತು ಸಾಧಕ ಮೌಲ್ಯಗಳ ಬಗ್ಗೆ ತಿಳ್ಕೊಬೋದು. ಮೂರನೇದು ಮೌಲ್ಯಗಳ ವಿಧಗಳು. ಇದರಲ್ಲಿ ಭೌತಿಕ, ಸಾಮಾಜಿಕ, ಆಧ್ಯಾತ್ಮಿಕ, ಸೌಂದರ್ಯೋಪಾಸಕ ಮತ್ತು ಆರ್ಥಿಕ, ಆರೋಗ್ಯ, ಪ್ರಜಾಪ್ರಭುತ್ವ ಮತ್ತು ಸಾಂಸ್ಕೃತಿಕ ಮೌಲ್ಯ. ನಾಲ್ಕನೇದು ಮಾನವ ಮೌಲ್ಯಗಳ ಬುನಾದಿ. ಇದರಲ್ಲಿ ಸತ್ಯ, ಸೌಂದರ್ಯ, ಸದ್ನಡತೆ, ಒಳ್ಳೆಯತನ, ಪ್ರೀತಿ, ಶಾಂತಿ, ಅಹಿಂಸೆ. ಐದನೇದು ಸಮಕಾಲೀನ ಮೌಲ್ಯಗಳು. ವೈಜ್ಞಾನಿಕ ಕೋಪ ಅಥವಾ ಸಿಟ್ಟು, ಭೌತಿಕ ಪ್ರಾಮಾಣಿಕ, ಸಮಾಜ ಸೇವೆ ಮತ್ತು ಪರಿಸರ ಸಂರಕ್ಷಣೆ. ಇಷ್ಟು ಮೊದಲ ಅಧ್ಯಾಯ. ಎರಡನೇ ಅಧ್ಯಾಯದಲ್ಲಿ ಎರಡನೇ ಅಧ್ಯಾಯ ಯಾವುದು? ಮೌಲ್ಯಗಳ ಮೂಲ ಆಧಾರಗಳು. ಇದರಲ್ಲಿ ನಾವು ಮೌಲ್ಯ ಶಿಕ್ಷಣದ ಅರ್ಥ ಮತ್ತು ಪ್ರಾಮುಖ್ಯತೆ. ಎರಡನೇದು ಮೌಲ್ಯ ಶಿಕ್ಷಣದ ಮೂಲ ಆರ ಮೂಲ ಆಧಾರಗಳು, ಶ್ರೇಷ್ಠ ವ್ಯಕ್ತಿಗಳ ಜೀವನ ಚರಿತ್ರೆ ಮತ್ತು ಆತ್ಮಚರಿತ್ರೆ, ನೀತಿ ಕಥೆಗಳು, ವೇದ, ಭಗವದ್ಗೀತೆ, ಶ್ಲೋಕ, ಪದ್ಯಗಳು, ದಿನಪತ್ರಿಕೆಯ ಕತ್ತರಿಸಿದ ತುಣುಕುಗಳು, ನಿಜ ಜೀವನದ ಅಧ್ಯಾಯ ದಾಖಲೆಗಳು ಇತ್ಯಾದಿ. ಮೂರನೇದು ಮೌಲ್ಯ ಶಿಕ್ಷಣದಲ್ಲಿ ಶಿಕ್ಷಕರ ಪಾತ್ರ. ಎರಡನೇ ಅಧ್ಯಾಯ ಮೂ ಮೌಲ್ಯಗಳ ಮೂಲ ಆಧಾರಗಳು. ಇದರಲ್ಲಿ ನಾವು ಮೌಲ್ಯ ಶಿಕ್ಷಣದ ಅರ್ಥ ಮತ್ತು ಪ್ರಾಮುಖ್ಯತೆ, ಮೌಲ್ಯ ಶಿಕ್ಷಣದ ಮೂಲ ಆಧಾರಗಳು, ಮೂರನೇದು ಮೌಲ್ಯ ಶಿಕ್ಷಣದಲ್ಲಿ ಶಿಕ್ಷಕರ ಪಾತ್ರ, ಇಷ್ಟು ನೋಡ್ತೀವಿ. ಅಧ್ಯಾಯ ಮೂರು ಮೌಲ್ಯ ಶಿಕ್ಷಣದಲ್ಲಿ ಸಾಮಾಜಿಕ ಸಂಸ್ಥೆಗಳ ಪಾತ್ರ. ಇದರಲ್ಲಿ ಕುಟುಂಬ, ಧರ್ಮ, ಶೈಕ್ಷಣಿಕ ಸಂಸ್ಥೆಗಳು, ಸಮುದಾಯಗಳು ಮತ್ತು ಸ ಸಮೂಹ ಮಾಧ್ಯಮಗಳು, ಮುದ್ರಣ ಮತ್ತು ಎಲೆಕ್ಟ್ರಾನಿಕ್. ಆರನೇದು ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ, ಗಣಕಯಂತ್ರ ಮತ್ತು ಅಂತರ್ಜಾಲ. ಇಷ್ಟು ಮೂರು ಅಧ್ಯಾಯಗಳಿಗೆ ಸಂಬಂಧಿಸಿದ ಮಾಹಿತಿ ಇದಾಗಿದೆ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಇನ್ನೂ ಎರಡು ಅಧ್ಯಾಯಗಳಿವೆ, ಅದರ ಬಗ್ಗೆ ಚರ್ಚೆ ಮಾಡೋಣ.